ಶಿವ ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ. ಸಕಲ ದೇವಾಚೆ ದೈವತ ಸಕಲ ದೇವಾಚೆ ದೈವತ ಸದ್ಗುರುನಾಥ ಏಕಲಾ ಸದ್ಗುರುನಾಥ ಏಕಲಾ ಸಕಲ ದೇವಾಚೆ ದೈವತ ಸಕಲ ದೇವಾಚೆ ದೈವತ ರಾಮ ಕೇಲ ಬ್ರಹ್ಮ ಜ್ಞಾನ ರಾಮ ಕೇಲ ಬ್ರಹ್ಮ ಜ್ಞಾನ ವಸಿಷ್ಠ ಮುನಿ ತಾರಕ ವಸಿಷ್ಠ ಮುನಿ ತಾರಕ ಸಕಲ ದೇವಾ ದೈವತ ಸಕಲ ದೇವಾ ದೈವತ ಕೃಷ್ಣ ಗುರು ಸಾಂದೀಪನ ಕೃಷ್ಣ ಗುರು ಸಾಂದೀಪನ.
पूर्ण ब्रह्मा दाविला, पूर्ण ब्रह्मा दाविला, सकळ देवाचे दैवत, सकळ देवाचे दैवत, तो कामाणे सद्गुरुदेवा, तो कामाणे सद्गुरुदेवा, सकळ देवा वरिष्ठ, सकळ देवा वरिष्ठ, सकळ देवाचे दैवत, सकळ देवा, सकळ देवा, सकळ देवा दैवत.
ಆರತಿ
ಜ್ಞಾನರಾಜ ಜ್ಞಾನಿ ಪ್ರಕಾಶ ಪೂಜಾ ವಿಜ್ಞಾನ ಪೂರ್ಣ ಬ್ರಹ್ಮ ಜ್ಯೋತಿ ಹೋತಿ ಮಹಾರಾಜ ಆರತಿ ಜ್ಞಾನರಾಜ ವಿಷ್ಣುಚ ಅವತಾರ ನಾಮಧಲೆ ಜ್ಞಾನೇಶ್ವರ ಜ್ಞಾನದೀಪ ಲಾವೋನಿಯ ಕೆಲ ಜಗತ ಉದ್ಧಾರ ಆರತಿ ಜ್ಞಾನರಾಜ ನಿಜ ಧನ ದಾಸವೀಲೆ ಗೀತ ಭಂಡಾರ ಉಗಡಿಲೆ ಆನನ್ಯ ದಾಸ ಪಾಳೆ ಚಿದಂಬರ ವಿನವೀಲೆ ಆರತಿ ಜ್ಞಾನರಾಜ ಆರತಿ ಜ್ಞಾನರಾಜ ಆರತಿ ಜ್ಞಾನರಾಜ ಜ್ಞಾನಿ ಪ್ರಕಾಶ ತುಜ ವಿಜ್ಞಾನ ಪೂರ್ಣ ಬ್ರಹ್ಮ ಕೋಟಿ ಹೋತಿ ಮಹಾರಾಜ ಆರತಿ ಜ್ಞಾನರಾಜ.
महाराज की
ಏನ ಬಿದ್ದನಪ್ಪ ನಿಂದ ನಿಂದ ಏನು ಅದು ಓಪನ್ ಆಗ್ಯದ ಏನದ?
ಮುಂದಿದ್ದರು.
ಲಿಸ್ಟ್.
ಕರಿ ಅವ್ನ ಲಿಸ್ಟ್ ತಗೊಂಬಾನ.
ಮಾಲೆ ತೆಗಿಲಿಕ್ಕೆ ತೆಗಿ.
ತೆಗೆದ್ ಬಿಡ್ರಿ ಮಾಲೆ ತೆಗದ್ರಿ, ವಜ್ಜೆ ಆಗ್ತದ ತೆಗೀರಿ ಅವು.
ಆಗ್ತಾವ.
ಎತ್ಕೊಂಡ್ಬಿಡ್ರಿ ಮಾಲೆ ಎರಡು.
ಏ
ಎಲ್ಲಾರ ಕೆಳಗ್ ಕುತ್ಕೊಂಡ್ಬಿಡ್ರಿ.
ಹೆಸರು ಹೇಳಿದ ಕೂಡಲೇ ಬಂದ್ಬಿಡ್ರಿ. ಹ್ಮ್ ಕರೆಕ್ಟ್.
ಕಿರಣ, ಕಿರಣ, ನೀರವನ.
ಒಂದ್ ನಿಮಿಷ ಯಾರು ಮಾತಾಡ್ಬೇಡ್ರಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಪ್ಪತ್ತೈದನೇ ವರ್ಷ ನಮ್ಮ ಕರ್ಕಿಹಳ್ಳಿ ದಿಂಡಿ ರಜತ ಮಹೋತ್ಸವವನ್ನು ಆಚರಣೆ ಮಾಡಿದ್ವಿ. ಅದರ ಪ್ರಯುಕ್ತವಾಗಿ ನಾವು ಕಳೆದ ವರ್ಷದಿಂದ ಸಂಘದ ಸೇವಾ ಮತ್ತೆ ಈ ಎಲ್ಲರಿಗೂ ನಮಗೇನು ಸೇವಾ ಮಾಡಿದ್ರು ಇಪ್ಪತ್ತೈದು ವರ್ಷಗಳ ಕಾಲ ಅವ್ರಿಗೇನಾದ್ರೂ ಒಂದು ನೆನಪಿನ ಕಾಣಿಕೆಯನ್ನ ಕೊಡ್ಬೇಕು ಅಂತ ಹೇಳಿ ಇದನ್ ಮಾಡಿದಾಗ ಗುರುಗಳು ಮೂರ್ತಿ ಕೊಟ್ಬಿಡೋಣಪ್ಪ ಅಂದಿದ್ರು. ಆ ಉದ್ದೇಶದಿಂದ ನಾವು ಎಲ್ಲರ ಹತ್ರ ಒಬ್ರ ಕಡೆಯಿಂದ ಆಗಲ್ಲ ಅಂತ ಹೇಳಿ ನಮ್ಮ ದಿಂಡಿಗೆ ಬರ್ತಕ್ಕಂತ ಭಕ್ತರಲ್ಲಿ ಒಂದು ಹಣ ಸಹಾಯವನ್ನ ಧನ ಸಹಾಯವನ್ನ ಮಾಡ್ಕೊಂಡು ಅದನ್ನ ನಾವು ಮೂರ್ತಿಯನ್ನ ಚಿದಂಬರೇಶ್ವರ ಮೂರ್ತಿಯನ್ನ ಮಾಡಿ ಶಾಶ್ವತವಾಗಿರ್ತದೆ ಅಂತ ಹೇಳಿ ಮಾಡಿ ಅದನ್ನ ಕೊಟ್ಟಿವಿ ದಿಂಡಿ ಒಳಗಡೆಗೆ. ಅದೇ ರೀತಿಯಾಗಿ ಇನ್ನು ನಮ್ಮ ಸೇವಾಕರ್ತರು ಯಾರ್ಯಾರು ನಮಗೆ ಸೇವೆಯನ್ನ ಸಲ್ಲಿಸಿದ್ರು ಆ ಮೂರ್ತಿಯನ್ನ ಮಾಡಿಸಿ ಕೊಡ್ಲಿಕ್ಕೆ, ಅದಕ್ಕೋಸ್ಕರವಾಗಿ ಅವ್ರಿಗೂ ಕೂಡ ಒಂದು ನೆನಪಿನ ಕಾಣಿಕೆಯನ್ನ ಕೊಡ್ಬೇಕು ಅಂತ ಹೇಳಿ ನಾವು ದಿಂಡಿಯಲ್ಲೇ ಕೊಡಿಸ್ಬೇಕು ಅಂತ ಹೇಳಿ ತಯಾರಿ ಮಾಡ್ಕೊಂಡಿದ್ವಿ. ಆದ್ರೆ ಕಾರಣಾಂತರಗಳಿಂದ ಅದು ಆಗ್ಲಿಲ್ಲ. ಅದಕ್ಕೋಸ್ಕರವಾಗಿ ಅದು ರೆಡಿ ಆಗಿ ಬಂದ್ಮೇಲೆ ಗುರುಗಳು ಕೇಳ್ಕೊಂಡು ಸಂಕ್ರಾಂತಿ ಹಬ್ಬದ ದಿವಸ ಇಲ್ಲಿ ಬಂದ್ಬಿಟ್ರೆ ಸಂಕ್ರಾಂತಿನೂ ಆಗ್ತದೆ, ಗುರುಗಳ ಕಡೆಯಿಂದ ಪ್ರಸಾದನೂ ಸಿಗ್ತದೆ ಅಂತಂದು ಹೇಳಿ ಎಲ್ಲರಿಗೂ ನಾವು ತಿಳಿಸಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ನಾವು ಹಣವನ್ನ ಕಲೆಕ್ಟ್ ಮಾಡಿದ್ವಿ. ಈ ಭಗವಂತನ ದುಡ್ಡಪ್ಪ ಅಂದ್ರೆ ನಾವು ಅದನ್ನ ಇಟ್ಕೊಳ್ಳಿಕ್ಕೆ ಸರಿ ಅನ್ಸಂಗಿಲ್ಲ. ಹಂಗಾಗಿ ನೀವೆಲ್ಲಾರು ಅದಕ್ಕೆ ಕೊಟ್ಟಿರಿ, ನಿಮ್ ಸಮಕ್ಷಮನ ಅದನ್ನ ಹೇಳಿ ನಾವು ಅದನ್ನ ಗುರುಗಳಿಗೆ ಒಪ್ಸೇವಿ. ಈಗ ಅದು ಎಷ್ಟ್ ಕೊಟ್ಟೇವಿ ಎಷ್ಟ್ ಆತು ಅಂತಂದ್ರೆ ನಿಮಗೊಂದು ಮಾತು ಹಂಗ ಓದ್ಬಿಡ್ತೀನಿ. ಕಳೆದ ವರ್ಷ ನಮಗ ದಿಂಡಿಯಿಂದ ಆ, ಸಂಘದಿಂದ ನಮಗೇನು ಉಳಿದಂತ ಹಣ ಒಂದು ಎಪ್ಪತ್ತು ಸಾವಿರ ಇತ್ತು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮೊನ್ನೆ ನಾವೇನು ದಿಂಡಿ ಮಾಡಿದ್ವಿ. ಈ ವರ್ಷ ನಮ್ಮ ಸಂತರು ಮತ್ತೆ ದಾರಿ ಒಳಗ ಯಾರ್ಯಾರು ಸೇವಾ ಕೊಟ್ಟಿರ್ತಾರ ಅಂದ್ರೆ ಜೋಳಗಿದ್ ಬಿಟ್ಟು ಸಂಘದ ಸೇವಾ ಅರವತ್ ಸಾವಿರದ ಒಂದೂರ ನಲ್ವತ್ತು ರೂಪಾಯಿ ಇತ್ತು. ಇನ್ನ ಮೂರ್ತಿಗಾಗಿ ನಾವು ಒಬ್ರು ಐದ್ ಸಾವಿರ ಕೊಟ್ರ, ಒಬ್ರು ಹತ್ ಸಾವಿರ ಕೊಟ್ರ, ಒಬ್ರು ಮೂರ್ ಸಾವಿರ ಕೊಟ್ರ, ಒಬ್ರು ಒಂದ ಸಾವಿರ ಕೊಟ್ಟಾರ. ಹಂಗಾಗಿ ಅವ್ರ ಕಡೆಯಿಂದ ಏನಾಗ್ತದೆ ಅದನ್ನ ಸಹಾಯ ಮಾಡ್ಯಾರ. ಅದು ಯಾರು ಎಷ್ಟ್ ಕೊಟ್ಟಾರ ಅಂತ ನಾವ್ ನಿಮ್ಗೆ ಹೇಳಂಗಿಲ್ಲ, ಯಾಕಂದ್ರೆ ಅದು ಗುಪ್ತ ಸೇವೆ ಇದ್ದಂಗ ಕೊಟ್ಟಾರ. ಅದಕ್ಕೆ ಅದು ಟೋಟಲ್ ಬಂದ ಹಣ ನಮ್ಗ ಎರಡ್ ಲಕ್ಷ ಐವತ್ತೊಂಬತ್ ಸಾವಿರದ ಐದ್ನೂರು ರೂಪಾಯಿ ಕೂಡಿತ್ತು. ಟೋಟಲ್ ಎಲ್ಲಾ ಕೂಡಿ ಮೂರ್ ಲಕ್ಷ ಎಂಬತ್ತೊಂಬತ್ ಸಾವಿರದ ಆರ್ನೂರ ನಲವತ್ತೊಂಬ ಆರು ಆರು ನಲವತ್ತು ರೂಪಾಯಿ ಆಗಿತ್ತು. ಅದಕ್ಕೆ ಖರ್ಚು ಏನೇನ್ ಮಾಡೀವಿ ಅಂದ್ರೆ ಗುರುಗಳು ಎರಡ್ನೂರು ಮೂರ್ತಿ ಮಾಡಿಸ್ರಪ್ಪ ಅಂತ ಹೇಳಿದ್ರು. ಎರಡ್ನೂರು ಮೂರ್ತಿಗೆ ಹೇಳಿದ್ವಿ. ಆದ್ರ ಅವನು ನೂರ ತೊಂಬತ್ತೈದು ಮೂರ್ತಿಯನ್ನ ಆದವು. ಹಂಗಾಗಿ ನೂರ ತೊಂಬತ್ತೈದು ಮೂರ್ತಿ ಕೊಟ್ಟ. ದಿಂಡಿಗೆ ಟೈಮಿಗೆ ನಮ್ಗೆ ಅರವತ್ತೈದು ಕೊಟ್ಟಿದ್ರು, ಉಳ್ಕಿದ್ದು ಕೊಟ್ಟಾರ. ಟೋಟಲ್ ಎಲ್ಲಾ ಕೂಡಿ ನೂರ ಅರವತ್ ನೂರ ತೊಂಬತ್ತೈದು ಮೂರ್ತಿ ಆದವು.
ಅವೆಲ್ಲ ಮೂರ್ತಿಗಳನ್ನ ತಂದದ್ದು ಒಟ್ಟು ಖರ್ಚು ಅದು ಒಂದ್ ಲಕ್ಷ ಅರವತ್ತೊಂದು ಸಾವಿರ ರೂಪಾಯಿ ಆಯ್ತು. ಇನ್ನ ಈ ವರ್ಷ ದಿಂಡಿಗೆ ಮತ್ತೆ ಹೊಸ ಪತಾಕಿ, ದೊಡ್ಡ ಪತಾಕಿ, ಕೋಲು ಅದು ಇದು ಅಂತ ಹೇಳಿ ಹದ್ನಾಲ್ಕು ಸಾವಿರದ ಒಂದೂರ ಐವತ್ತು ರೂಪಾಯಿ ಖರ್ಚು ಮಾಡಿದ್ವಿ. ಇನ್ನ ಸಂತರಿಗೆ ಕೊಟ್ಟಂತಹ ಸಂಭಾವನೆ ಒಂದು ಮೂವತ್ತೇಳು ಸಾವಿರ ಕೊಟ್ಟಿದ್ವಿ. ಇನ್ನ ಲಗೇಜ್ ಗಾಡಿಗೆ ಒಂದ್ ಗಾಡಿ ಫ್ರೀ ಅಂತ ಹೇಳಿ ಅವರು ಸೇವಾ ಅಂತ ಹೇಳಿ ಹರ್ಷವರ್ಧನ್ ಸಿರುಗುಪ್ಪಿ ಅವರು ಸೇವಾ ಕೊಟ್ಟಿದ್ರು. ಇನ್ನೊಂದು ಗಾಡಿ ನಾವು ಪ್ರತಿ ವರ್ಷ ಮಾಡೋದು, ಅದನ್ನ ಬಿಡ್ಲಿಕ್ಕೆ ಬರಂಗಿಲ್ಲ. ಹಂಗಾಗಿ ಯಾಕಂದ್ರ ಆ ಹುಡುಗರು ನಮ್ ಸಂಬಂಧ ದಿಂಡಿ ಸಂಬಂಧ ಖಾಲಿ ಇಟ್ಕೊಂಡ್ ಬರ್ತಾರಪ್ಪ, ಅದಕ್ಕೆ ಅವ್ರಿಗೆ ಹೇಳೋದು ಹೇಳೋದು ಅಂದ್ರು. ಹಂಗಾಗಿ ಆ ಗಾಡಿದು ಒಟ್ಟ ಆ ಲಗೇಜ್ ಹಾಕೋದು ತೆಗೆಯೋದು ಎಲ್ಲಾ ಕಷ್ಟಪಟ್ಟು ಮಾಡಿರ್ತಾರ. ಅವ್ರಿಗೆ ಇಪ್ಪತ್ತೆಂಟು ಸಾವಿರದ ಐದ್ನೂರು ಡೀಸೆಲ್ ಖರ್ಚು, ಅವ್ರ ಭತ್ತೆ, ಗಾಡಿದು ಎಲ್ಲಾ ಕೂಡಿ ಅಷ್ಟು ಕೊಟ್ವಿ. ಇನ್ನ ಇದೆಲ್ಲ ನಮ್ಗೀಗ ರೆಕಾರ್ಡಿಂಗ್ ಎಲ್ಲ ಟೆಕ್ನಾಲಜಿ ಮುಂದುವರೆದದ, ಸ್ವಲ್ಪ ಯೂಟ್ಯೂಬ್ನಾಗ ನೋಡ್ತೀವಿ ಅಂತ ಹೇಳಿ ಆ ಸ್ವಯಂ ಒಂದ್ ಚಾನಲ್ ಮಾಡ್ಕೊಂಡಾನ. ಆ ಚಾನಲ್ಗೆ ಒಂದು ನಡು ಒಂದಿನ ಸ್ವಲ್ಪ ಸ್ಟ್ಯಾಂಡ್ ಬೇಕಾಯ್ತು, ಆ್ಯಪ್ ಪರ್ಚೇಸ್ ಮಾಡ್ಬೇಕಾಯ್ತು. ಆಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಆಮಂತ್ರಣ ಪತ್ರಿಕೆ ಅದಕ್ಕೆ ಇದಕ್ಕೆ ಹೋಗಿದ್ದು, ವಾಹನ ಭತ್ತೆ ಅದು ಇದೆಲ್ಲ ಕೂಡಿ ಒಟ್ಟೊಂದು ಒಂಬತ್ತು ಸಾವಿರ ಖರ್ಚು ಬಂತು. ಇನ್ನ ಅಮ್ಮವ್ರ ಕೈಯೊಳಗ ಅಲ್ಲಿ ಮುರುಗೋಡದೊಳಗ ನಾವು ಅವತ್ತನ ಅಷ್ಟನ್ನು ಕೊಡ್ಬೇಕಂತ ಇತ್ತು ನಮಗಲ್ಲಿ ಸಗುಲ್ದಾಗ ಮಾಡಿದಾಗ. ಬಟ್ ಅಲ್ಲಿ ಮೂರ್ತಿನ ರೆಡಿ ಆಗಿದ್ದಿಲ್ಲ. ಆ ಕಾರಣದಿಂದ ಅಮ್ಮವ್ರ ಕೈಯಾಗ ಒಂದ್ ಸ್ವಲ್ಪ ಮೂವತ್ ಸಾವಿರ ಅಲ್ಲಿ ಕೊಟ್ಟು ಇದನ್ನ ಮಾಡಿದ್ವಿ. ಉಳ್ಕಿದ್ದೇನದ ಮತ್ತ ಆ, ಇಲ್ಲಿ ನಮ್ಮ ಪಾದ ಪೂಜಾಕ ಅದಕ್ಕೆ ಇದಕ್ಕೆ ಏನೇನ ಖರ್ಚುಗಳವ ಅವು ಸಣ್ಣ ಪುಟ್ಟ ಖರ್ಚವ, ಅವನ್ನ ತೆಗೆದು ಗುರುಗಳಿಗೆ ನಾವು ಸಂಭಾವನೆ ಅಂದ್ರೆ ಗುರು ಕಾಣಿಕೆ ಅಂತ ಹೇಳಿ. ಈಗ ಗುರುಗಳು ಅಲ್ಲಿ ಪ್ರತಿ ವರ್ಷ ನಾವು ದಿಂಡಿ ಮಾಡಿದಾಗ ಅಪ್ಪನವರಿಗೆ ಸಂಭಾವನೆ ಕೊಡಿಸ್ತಾರ, ಆದ್ರ ಅವ್ರೇನು ತಗೊಂಬಂಗಿಲ್ಲ. ಆದ್ರೆ ನಮಗದು ಒಂಥರ ಇಲ್ಲಪ್ಪ ಅಪ್ಪನವ್ರಿಗೆ ಕೊಡ್ಬೇಕು ನಾವು ಸೇವಾನ ಅಂತಾರ. ನಾವು ಇಷ್ಟು ವರ್ಷ ಇಪ್ಪತ್ತೈದು ವರ್ಷ ಸೇವಾ ಗುರು ಜೊತೆ ದಿಂಡಿ ಮಾಡಿರೋ ಸತ್ಯಕ್ಕೆ ಅವ್ರಿಗೇನು ನಾವು ಗುರು ಕಾಣಿಕೆ ಕೊಟ್ಟಿರಂಗಿಲ್ಲ. ಹಂಗಾಗಿ ಇದು ಒಂದು ರೂಪದಾಗ ನಮ್ಗೆ ಅದು ಅವಕಾಶ ಸಿಕ್ಕದ. ಅದಕ್ಕೆ ಇವತ್ತಿನ ದಿವಸ ಪಾದ ಪೂಜೆ ಮಾಡಿ ಗುರುಗಳಿಗೆ ಉಳಿದಂತಹ ತೊಂಬತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತು ರೂಪಾಯಿಗಳನ್ನ ಅವರಿಗೆ ಗುರುಗಳಿಗೆ ಸಮರ್ಪಣೆಯನ್ನ ಮಾಡಿದ್ವಿ. ಇನ್ನ ಮುಂದಿನ ಅಕಸ್ಮಾತ್ ಯಾರಾದ್ರೂ ಮತ್ತೇನಾದ್ರೂ ನಾನು ಕೊಟ್ಟಿಲ್ಲ ಕೊಡ್ಬೇಕು ಅಂತ ಏನಾದ್ರೂ ಕೊಟ್ಟರು ಕೂಡ ಅದು ನಾವು ಗುರುಗಳಿಗೆ ಅದನ್ನಲ್ಲೇ ಸಮರ್ಪಣೆ ಮಾಡಿಬಿಡ್ತೇವೆ ಅಂತಂದು ಹೇಳಿ ಇದನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಇದಕ್ಕೆ ನಮಗೆ ಈ ಒಂದು ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಇಪ್ಪತ್ತೈದನೇ ವರ್ಷ ದಿಂಡಿ ಯಶಸ್ವಿ ಆಗ್ಲಿಕ್ಕೆ ನೀವೆಲ್ಲರೂ ಕಾರಣೀಕರ್ತರಿದ್ರಿ. ತನು ಮನ ಧನದಿಂದ ಸಹಾಯ ಮಾಡಿರಿ, ದಿಂಡಿಗೂ ಬಂದಿರಿ. ಇದೇ ರೀತಿಯಾಗಿ ನಮ್ಮ ಕರ್ಕಿಹಳ್ಳಿ ಕ್ಷೇತ್ರ ಮತ್ತು ಕನವಳ್ಳಿ ಕ್ಷೇತ್ರ ಮುಂದೆ ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿಕ್ಕೆ ನೀವೆಲ್ಲರೂ ತನು ಮನದಿಂದ ಸಹಾಯ ಮಾಡ್ರಿ ಅಂತ ಹೇಳಿ ಬೇಡ್ಕೋತಾ ನನ್ನ ಎರಡು ಮಾತು ಮಾತನ್ನ ಗುರುಗಳ ಪಾದಕ್ಕೆ
ಸದ್ಗುರುನಾಥ್ ಮಹಾರಾಜ್ ಕಿ ಜೈ.
ಇನ್ನ ನೆನಪಿನ ಕಾಣಿಕೆಯನ್ನು ನಮ್ಮ ಗುರುಗಳ ಕಡೆಯಿಂದ ಕೊಡಿಸ್ತೀವಿ. ಅದಕ್ಕೆ ನಮ್ಮ ದಿಂಡಿಯ ದೇವರು ಅಂದ್ರು ಅಡ್ಡಿಲ್ಲ, ರಾಮಣ್ಣಪ್ಪನವರು ಅವರು ಬಂದಿಲ್ಲ ಇವತ್ತ ಕಾರಣಾಂತರಗಳಿಂದ. ಹಂಗಾಗಿ ಅವರಿಗೆ ಈ ಮೂರ್ತಿಯನ್ನು ನೆನಪಿನ ಕಾಣಿಕೆ ರೂಪದಲ್ಲಿ ಕೊಡ್ತಾ ಇದೀವಿ. ಇದನ್ನ ಅವರ ಮಗನಾದಂತವ್ರು ಸ್ವೀಕರಿಸಿ ಅವರಿಗೆ ಮುಟ್ಟಿಸ್ತಾರೆ. ಇನ್ನ ನಮ್ಮ ಕ್ಷೇತ್ರದ ಅಪ್ಪನವರಾದಂತಹ ವಾಸಣ್ಣಪ್ಪನವರಿಗೆ ಅವ್ರಿಗೂ ಕೂಡ ನೆನಪಿನ ಕಾಣಿಕೆಯನ್ನ ಗುರುಗಳ ಕಡೆಯಿಂದ.
ಅದಂತ ಅಷ್ಟ
ಅದೇನು ನೀವು ತಗೊಂಡು
ಶ್ರೀ ಶ್ರೀಪತಿ ರಾವ್ ದೇಶಪಾಂಡೆ ಅಣ್ಣಮಾಮ ಅವರು ಬರ್ಬೇಕು, ಗುರುಗಳ ಕಡೆಯಿಂದ ನೆನಪಿನ ಕಾಣಿಕೆಯನ್ನ ಇಸ್ಕೋಬೇಕು.
ನಿಮ್ಮ ಮನೆಯವ್ರು, ನಿಮ್ಮ ಧರ್ಮಪತ್ನಿ ಅವ್ರನ್ನ ಕರ್ಕೊಂಬರ್ರಿ. ಅಣ್ಣಯ್ಯ ಮಾಮ, ಮಾಮ ಅಣ್ಣಯ್ಯ ಮಾಮ, ನಿಮ್ಮ ಧರ್ಮಪತ್ನಿ ಅವ್ರನ್ನ ಕರ್ಕೊಂಬರ್ರಿ.
ನಮ್ಗೇನ್ ಹೇಳಿಲ್ಲ ಅವ್ರು.
ಹಾ, ಹೇಳಿಲ್ಲ ಅಂದ್ರೆ ನಾವ್ ಹೇಳ್ತೇವಲ್ಲ. ಹಾ.
ಕರ್ಕೊಂಬಂದವ್ರು ಹೇಳಿಲ್ಲ.
ಸ್ವಲ್ಪ
ಬರಿ ಬರಿ ಮಾತಾಡ್ತಾರೆ.
ಇನ್ನ ನೆಕ್ಸ್ಟ್ ಒಬ್ಬೊಬ್ಬರದ ಹೆಸರು ಹೋಗ್ತಾ ಹೋಗ್ತಾನೆ. ದಂಪತಿದ್ದವ್ರು ದಂಪತ್ ಬಂದಿಸ್ಕೊಡ್ರಿ, ಗುರುಗಳ ಆಶೀರ್ವಾದ. ಇಲ್ಲ ಅಂದವ್ರು ಸಿಂಗಲ್ ಬಂದ್ ಇಸ್ಕೊಡ್ರಿ.
ಅದು ನಿಂದೆ ಎತ್ ನೋಡು ಸಂಬ.
ರತ್ನಕ್ಕ ಮೈಸೂರು,
ಇವ್ರ ಮನೆ ಇವ್ರ ಮನೆ ಕೊಟ್ರ ಇವ್ರಿಗೆ ಬಿಡ್ತೀನಿ, ನಮಸ್ಕಾರ ಮಾಡಕ್ಕೆ ಬಂದಿರೋದು. ಅದಕ್ಕೆ ದುಡ್ಡು ಕೊಟ್ಟು.
ವಿದ್ಯಕ್ಕ ನಿಂಬರ್ಗಿ. ನಮಗ ಈಗ ಮೂರ್ತಿ ಮಾಡ್ತೇನೆ ಅಂತ ಹೇಳಿ ನಾವೊಂದು ಸೇವಾ ಸಂಬಂಧ ಕೇಳಿದ ಹೊತ್ನಾಗ ಹೋದ ವರ್ಷ ಗುರುಪೂರ್ಣಿಮಾದಾಗ ಕೇಳಿದ್ವಿ. ಅದ್ರಾಗ ಫಸ್ಟ್ ನಮಗ ಸೇವೆಯನ್ನು ಸಲ್ಲಿಸ್ತವ್ರ ರತ್ನಕ್ಕ ಅವರು. ಇಲ್ಲೇ ಆಗಿಂದಾಗ ಕೊಟ್ಟು ಹೋಗ್ಬಿಟ್ರು ಅವರು. ಆನಂದ್ ದೀಕ್ಷಿತ್, ಅಜಯ್ ದೀಕ್ಷಿತ್ ಅವ್ರು ಬಂದಾರಲ್ಲ, ಕೇಶವ್ ಪಾಟೀಲ್.
ಅವ್ರು ಆ ಕೇಶವ ಅವ್ರ ಹೆಸರು ಹುಡುಗನ ಅವ್ರ ಹೆಸರು ಮುಂದೆ ಹೆಸರು
ರಾಣೆಬೆನ್ನೂರ್ನಾಗ ಇರ್ತೀವಿ.
ಆಯ್ತು ಬಿಟ್ಬಿಡು, ಬಂದಿಲ್ಲ.
ಅಲ್ಲ, ಅವ್ರ ಹೆಸರು ಅವ್ನ ಕರೆ
ಕೇಶವ್ ಪಾಟೀಲ್ ಎಲ್ಲೇ ಹೋಗ್ಯಾರ ಅವರು.
ನಾವು ಅಲ್ಲಿ ಚಿದಂಬರ ಅವ್ರ ಮನೆ ಎದುರಿಗಿದ್ವಿ.
ಮಾಲ್ತೇಶ್ ರೋಣ,
ಇವರು
ಇಲ್ಲ, ಕೊಪ್ಪಳದಾಗ ಕೊಪ್ಪಳದಾಗ ನಾವು.
ಅವ್ರ ಮನೆ ಹತ್ರ ಎದುರಿಗೆ.
ಬಾ ಮತ್ತೆ
ರಾಧಾ ಜೋಶಿ ಬರ್ರಿ, ಲಘು ಲಘು ಬಂದ್ಬಿಡ್ರಿ.
ನೆಕ್ಸ್ಟ್ ನೆಕ್ಸ್ಟ್ ಹೇಳು, ನೆಕ್ಸ್ಟ್ ಹೇಳು.
ರಾಧಾ ಜೋಶಿ, ಶ್ವೇತಾ ಕುಲಕರ್ಣಿ,
ಹಾ, ಬೆಂಗಳೂರು ಬರ್ರಿ. ದಂಪತ್ ಬರ್ರಿ.
ನಾಗೇಂದ್ರ ದೇಶಪಾಂಡೆ,
ಎರಡು ಎರಡು ಒಂದು
ನಾಗೇಂದ್ರ ದೇಶಪಾಂಡೆ ಎರಡು,
ನಾಗೇಂದ್ರ ದೇಶಪಾಂಡೆ ಮತ್ತೆ ಅನುಪಮಾ ಅರ್ಜುನ್.
ಅಕ್ಕ ಇಲ್ಲಿ ಬರ್ರಿ.
ಅವ್ರ ತಂಗಿ.
ಹಾ, ಅವ್ರಿಬ್ರದ್ದು ಅವರೇ ಇಸ್ಕೊಂಡ್ಬಿಡ್ರಿ.
ಯಾರ?
ಹೌದೌದು.
ಎದ್ದು ಹೋಗ್ರಿ, ಎದ್ದು ನಿಂತ್ಕೊಳ್ರಿ.
ನಾವು ಚಿದಂಬರ ಮೂರ್ತಿ ಮಾಡ್ಸಿದ್ವಿ.
ಇಲ್ಲಿ ಬರ್ರಿ.
ಹ್ಮ್ ನೋಡಿ ನೋಡಿ.
ಗುರುರಾಜ್ ಎನ್ ಕುಲಕರ್ಣಿ,
ನಂದ ನಾನು
ಗುರುರಾಜನ್ ಗುರುಯನ್.
ದೂರ ಇದ್ರಿ ನಮ್ಮನೆ ಬಂದು ಮಕ್ಕೊಂಡಿದ್ರು. ಹ್ಮ್ ಅದಕ್ ಮುಖ.
ಗೋಪಾಲ್ ಜೋಶಿ, ರಂಗಣ್ಣ
ರಂಗಣ ಬಾ. ಎರಡು
ಹ್ಮ್
ಎರಡು ಎರಡು ಅವರು ವಿನಾಯಕನ
ಒಂದು ಒಂದೇ ಬರ್ರಿ,
ರಾಣೆಬೆನ್ನೂರಾಗ ನಮ್ಮ ಸೊಸಿನ ರಾಣೆಬೆನ್ನೂರು, ರಾಣೆಬೆನ್ನೂರು.
ಎರಡು ಕೊಟ್ರೆ. ಪ್ರದೀಪ್ ಪಾಟೀಲ್
ಏನಂತಾರ ಹದಡಿ ಅವರು ಅಂತ.
ಬರ್ರಿ. ಸೀಮಾ ಗದಗ್, ವಿಶಾಲ್ ಕುಲಕರ್ಣಿ, ಚಿದಂಬರ ಸೌಡಿ, ಸಂತೋಷ್ ಕಲ್ಲೇರಿ ಅವರು. ನಾಲ್ಕು
ಅವ್ರು ನಾಲ್ಕು.
ನಾಗರಾಜ್ ಎಸ್ ಕುಲಕರ್ಣಿ, ಅದ ವಿನಾಯಕಂದ, ವಿನಾಯಕಂದ ಹೌದಿಲ್ಲ.
ಅವ್ರು ಯಾರು ಬಂದ್ರು?
ಜ್ಯೋತಕ್ಕ ಹುಬ್ಳಿ, ಅರವಿಂದ್ ದತ್ತಾತ್ರೇಯ, ಹರ್ಷ ಶಿರ್ಗುಪ್ಪಿ, ಪ್ರದೀಪ್ ಕುಲಕರ್ಣಿ, ದತ್ತಾತ್ರೇಯ ಕುಲಕರ್ಣಿ.
ನೀವು ಅಷ್ಟು ಎಂಟು ಎಂಟು ಹೆಸರು ಎಂಟು ಕೊಡಿ.
ಹಾ, ಇಸ್ಕೊಂಡ್ಬಿಡು.
ಅಲ್ಲಿ ಕೊಟ್ಬಿಡು, ಕೊಟ್ಟು
ಅಲ್ಲೋ ಗುರುಗಳು ಮುಟ್ಟಿ ಕೊಟ್ಟು ಬಿಡ್ತಾರ, ನೀವು ಇಸ್ಕೊಂಡು ಇಟ್ಕೊಳ್ಳೋ.
ಕೊಟ್ಟು ಕೊಟ್ಟು ಮುಟ್ಟಿಸ್ಕೋ ಇಸ್ಕೊಂಬಿಡ.
ಎಂಟು ಕೊಟ್ಬಿಡು. ವಿಠಲ್ ಗೋವಿಂದ ಬಾ ಇಸ್ಕೊ.
ಗೋವಿಂದ
ಗೋವಿಂದ.
ವಿಠಲ್ ಕುಲಕರ್ಣಿ, ವಾಣಿ ಜೋಶಿ, ಸಂತೋಷ್ ಜೋಶಿ ಮೂರು.
ಶಿವ ಶಿವ
ಮೂರು.
ಅದು ಅಜ್ಜಿಗೆ ಕೊಟ್ಬಿಡು. ಮತ್ತೆ ಬ್ಯಾರೆ ಬೇರೆ ಮತ್ತೆ ಮಿಕ್ಸ್ ಆಗಬಾರ್ದು. ಏ ಒಂದ ಗುರು ಕೈಯಿಂದ ಬಂದಿದ್ದೆ. ಆಮೇಲೆ ಕೊಡ.
ಸರಸ್ವತಿ ಭಂಡಾರಿ,
ಹಾ
ರಮ್ಯಾ ಗುಮಾಸ್ತೆ ಎಂಟು.
ಹಾಂ.
ಇಲ್ಲ ನೀ ಕುಮಾರ್ ಬರ್ರಿ. ಏ ಇನ್ನ ಯಾರು ಇನ್ನ ಯಾರು
ಇವರು ರಮ್ಯಾ ಕುಲ್ ರಮ್ಯಾ ಗುಮಾಸ್ತೆ ಬಾಗಲಕೋಟೆಯವರು ನಮಗೆ ಮೂರ್ತಿಗಳನ್ನ ಮಾಡ್ಲಿಕ್ಕೆ ಬಹಳ ದೊಡ್ಡ ಸಹಾಯವನ್ನ ಮಾಡಿದ್ದಾರೆ. ಹಂಗಾಗಿ ಮಠಕ್ಕೂ ಕೂಡ ಸಹಾಯ ಮಾಡ್ಯಾರೆ, ಪಾದಕಾಶ್ರಮಕ್ಕೂ ಕೊಟ್ಟಾರೆ. ಹಂಗಾಗಿ ನಿರಂತರವಾಗಿ ಆ ಭಗವಂತ ಅವ್ರ ಮೇಲೆ ಆಶೀರ್ವಾದ ಇಟ್ಟು ಈಗ ನೋಡ್ರಿ, ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಅವ್ರದ್ದು ಇಪ್ಪತ್ತೈದನೇ ವರ್ಷದ ನಮ್ದು ರಜತ ಮಹೋತ್ಸವ ಆಯ್ತು. ಅವ್ರದೀಗ ಅಲ್ಲಿ ಕಲ್ಯಾಣೋತ್ಸವ ಆಯ್ತು. ಈ ಸರ್ತಿ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಅವ್ರದ್ದು ಎಂಗೇಜ್ಮೆಂಟ್.
ಇವ್ರ ಕಲ್ಯಾಣ
ವಿಶ್ವನಾಥ್ ಕರ್ಕೇಳಿ.
ಕುಮಾರ್ ಇದ್ದಾನೆ. ಕುಮಾರ ಸರಿ. ಏ ಕುಮಾರಪ್ಪ,
ಏ ಕುಮಾರ ಬಾ, ವಿಶ್ವ ಇಸ್ಕೊಂಡು ಹೋಗು.
ಎರಡು ಎರಡು ಬರ್ರಿ, ಇಬ್ರು ಬರ್ರಿ, ಇಬ್ರು
ವಿಶ್ವ ಬಂದಿಲ್ಲನೆ?
ಬರ್ರಿ, ಬರ್ರಿ ನೀವಿಬ್ರು ಬರ್ರಿ,
ನಿಮ್ ತಮ್ಮಂದ ತಮ್ಮಂದ ಮನೆಯವ್ರದ್ದು ಇಬ್ಬರು ಬೇಕು.
ಬರ್ರಿ ಅವ್ರು ಇಬ್ರು.
ನಂದು
ಮಾಡು, ನೀನು ಜಲ್ದಿ ಮಾಡು.
ನಾಲ್ಕು.
ಬಾ ಬಾ.
ಎಲ್ಲಾರ್ದು ಅದಂಗ.